ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 27/11/2024 ಬುಧವಾರ ದಿನ ಇಂಪಾರ್ಟೆಂಟ್ ಏನೇನಿದೆ ನೋಡ್ಕೋಣ. First of all, first starting with FII DII activity ನೋಡ್ಕೋಬಹುದು. FII ಯಾವ್ದು 25ನೇ ತಾರೀಕು ಬೈ ಮಾಡಿದ್ದಾರೆ, 26ನೇ ತಾರೀಕು ನಿನ್ನೆ ಕೂಡ ಬೈ ಮಾಡಿದ್ದಾರೆ. ಸೊ ಮಾರ್ಕೆಟ್ನಲ್ಲಿ ಒಂದು ಪಾಸಿಟಿವಿಟಿ ಏನೋ ಸೆಂಟಿಮೆಂಟ್ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. Let's look at here. So ADR ಬಗ್ಗೆ ಬಂದ್ರೆ ಏನ್ ಗೊತ್ತಾಗುತ್ತೆ? ಇನ್ಫೋಸಿಸ್ ಕ್ಲೋಸ್ ಆಗಿದ್ದು 1.5%, so HDFC Bank 0.39%, Wipro about 0.42% and ICICI Bank 0.58% negative. So ಇಲ್ಲಿ ನೋಡ್ಕೋಬಹುದು, HDFC Bank and ICICI Bank both are negative and whereas ITs are positive. Okay, so ಇವತ್ತು ಎಕ್ಸ್ಪೈರಿ ಯಾವ್ದಿದೆ? BANK NIFTY ಇದೆ. ಸೊ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, BANK NIFTY ಒಳಗಡೆ ಸ್ವಲ್ಪ ನೆಗೆಟಿವಿಟಿ ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕೆ ನೀವೇನ್ ಮಾಡ್ತೀರಿ? Literally go and check the Bank Nifty here, come and check the index Bank Nifty. Okay, 52,191 ಹತ್ರ ಇದೆ. ಸೊ ಎಸ್ಪೆಷಲಿ ನಾವು ನಿನ್ನೆ ಅನಾಲಿಸಿಸ್ ಮಾಡುವಾಗ ಡಿಸ್ಕಷನ್ ಮಾಡಿದ್ವಿ. Yes sir, this is a box ತರ ಇದೆ. ಈ ಬಾಕ್ಸ್ ಒಳಗಡೆಯಿಂದ ಹೊರಗಡೆ ಹೋದ್ರೆ ಅರೌಂಡ್ 52,000 level. Okay, 52,000 ಕೆಳಗಡೆ ಹೋದ್ರೆ we are to target about 51,700 level. ಅಥವಾ ಇದ್ರ ಒಳಗಡೆ ಹೋಲ್ಡ್ ಮಾಡ್ತಾ ಇದ್ರೆ ರೌಂಡ್ ನಂಬರ್ ಸೈಕಾಲಜಿ ಒಳಗಡೆ ಇಲ್ಲಿ ಕ್ಲೋಸ್ ಆಗ್ಬೋದು. ಅಥವಾ 52,250 ಬ್ರೇಕ್ ಆದ್ರೆ ಮಾರ್ಕೆಟ್ ನಿಮಗೆ ಮ್ಯಾಕ್ಸಿಮಮ್ 52,500 ವರೆಗೂ ಹೋಗ್ಬೋದು. ಡಿಸ್ಕಷನ್ ಮಾಡಿದ್ವಿ, ಸೊ ಅನಲೈಸ್ ಕ್ಲಿಯರ್ಲಿ ನಾವು. ಓಕೆ, ಇದನ್ನ ತಿಳ್ಕೊಂಡಿದ್ರಿ. Let's come to the Gift Nifty. So Gift Nifty ಸದ್ಯದ ಮಟ್ಟಿಗೆ ನಮಗೇನು ಶೋಕಾಸ್ ಮಾಡ್ತಾ ಇದೆ? Around plus 40 points open. So because of IT and ಕೆಲವೊಮ್ಮೆ GDR ಬಗ್ಗೆ ನೋಡಿದ್ರೆ we are opening about plus 40. And ಕೆಲವೊಂದು ಸ್ಟಾಕ್ಸ್ಗಳು ನಾಳೆ ಏನಾಗುತ್ತೆ, ಆಪ್ಷನ್ಸ್ ಎಕ್ಸ್ಪೈರಿ ಆಗುತ್ತೆ, ಫ್ಯೂಚರ್ ಕೂಡ ಎಕ್ಸ್ಪೈರ್ ಆಗೋದ್ರಿಂದ ನೀವು ಇನ್ ಕೇಸ್ ಫ್ಯೂಚರ್ ಕ್ಯಾರಿ ಮಾಡ್ಬೇಕಂತ ಆಗಿದ್ರೆ what you do, simple, ಇವು ಈ ವಾರ ಲೈಕ್ ಈ ತಿಂಗಳದ್ದು ಫ್ಯೂಚರ್ ಕ್ಲೋಸ್ ಮಾಡ್ತೀರಿ, ನೆಕ್ಸ್ಟ್ ಮಂತ್ ಫ್ಯೂಚರ್ನ ಬೈ ಮಾಡ್ತೀರಿ. That is what switching. Okay, ಅಥವಾ ನೀವು ಇನ್ ಕೇಸ್ ಏನಾದ್ರು ಆಪ್ಷನ್ಸ್ ಏನಾದ್ರು ಸ್ಟಾಕ್ ಆಪ್ಷನ್ಸ್ ಏನಾದ್ರು ಬೈ ಮಾಡಿ ಇಟ್ಕೊಂಡಿದ್ರಿ, ಸೆಲ್ ಮಾಡಿ ಇಟ್ಕೊಂಡಿದ್ರಿ, ಇನ್ ಕೇಸ್ ಅದರಿಂದ ಪ್ರಾಬ್ಲಮ್ ಏನಾದ್ರು ಫೇಸ್ ಮಾಡ್ತೀರಿ, in case if they become in the money ಅಂದ್ರೆ ನೀವೇನ್ ಮಾಡಿ ಸರ್, ಸಿಂಪ್ಲಿ ಈ ಒಂದು ವಿಡಿಯೋನ ಆಲ್ರೆಡಿ ಕ್ರಿಯೇಟ್ ಮಾಡಿದೀನಿ. ಇನ್ ಕೇಸ್ ಸ್ಟಾಕ್ ಆಪ್ಷನ್ ಅಲ್ಲಿ ಟ್ರೇಡ್ ಮಾಡ್ತಾ ಇದ್ರ ಯಾವ ರೀತಿ ಇದರಿಂದ ಪಾರಾಗೋದು, ಏನಾಗುತ್ತೆ ಎಫೆಕ್ಟ್ಸ್ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಕ್ರಿಯೇಟ್ ಮಾಡಿದೀನಿ, ಜಸ್ಟ್ ಹೋಗಿ ನೋಡ್ಕೊಳ್ಳಿ. ಓಕೆ, ಸೊ ಇದೆಲ್ಲ ನೋಡ್ಕೊಂಡ್ಮೇಲೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಗ್ಲೋಬಲ್ ಸೆಂಟಿಮೆಂಟ್ಸ್ ಏನೇನ್ ಆಗ್ತಾ ಇದೆ. ಸೊ ಗ್ಲೋಬಲ್ ಸೆಂಟಿಮೆಂಟ್ಸ್ ಒಳಗಡೆ US markets ಏನಾಗಿದೆ ಸರ್, ಸ್ವಲ್ಪ ಪಾಸಿಟಿವ್ ಏನೋ ಕ್ಲೋಸ್ ಆಗಿದೆ, whereas Europe is negative, whereas Asian looks like somewhat flat or negative, and whereas ನಮ್ಮ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು flat only plus 40 points open. Okay, hardly plus 40 ಆಗ್ಬೋದು. ಓಕೆ, ಓಪನಿಂಗ್ ಆಗ್ತಾ ಇರುವಾಗ ಹೆಚ್ಚು ಕಡಿಮೆ 10-15 ಪ್ಲಸ್ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಸೊ ಒಟ್ಟಿನಲ್ಲಿ ಮಾರ್ಕೆಟ್ ಈಗ ಫ್ಲಾಟ್ ಆಗಿದೆ, ಅಡಿಷನಲ್ ಫ್ಲಾಟ್ ಟು ಪಾಸಿಟಿವ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಸೊ ಇಷ್ಟೆಲ್ಲ ತಿಳ್ಕೊಂಡಿದ್ರಿ. ಓಕೆ, ಸೊ ನಿನ್ನೆ US oil ಬಗ್ಗೆ ಒಂದು ಪೋಸ್ಟ್ ಮಾಡಿದೆ ನಿಮಗೆ, this is a valuable area ಅಂತೇಳಿ ನೋಡ್ಕೋಬಹುದು. ಮಾರ್ಕೆಟ್ ಇಲ್ಲಿ ಒಂದು ರಿಜೆಕ್ಷನ್ ಏರಿಯಾ ಇತ್ತು. ಮಾರ್ಕೆಟ್ ಏನು ಮಾಡ್ದ, early in the first time market breakout ಮಾಡ್ದ, ರೀಟೆಸ್ಟ್ ಕೂಡ ಮಾಡಲಿಲ್ಲ, ಸಡನ್ಲಿ ಸೆಲ್ ಆಫ್ ಮಾಡ್ದ. And best entry was around here because ನೋಡ್ಕೊಳ್ಳಿ sir, trend line was also break down here and ನೀಟಾಗಿ ಕ್ಲೀನ್ ಕ್ಯಾಂಡಲ್ ಕೊಟ್ಟಿದ್ದ. 1:1 2 ಆರಾಮಾಗಿ ಸಿಕ್ಕಿದೆ. ಇಲ್ಲಿ ರೀಸನ್ಸ್ ತಿಳ್ಕೊಳ್ರಿ. ಇಲ್ಲಿ ಸಪೋರ್ಟ್ ಇದೆ, that's why it's target. ಇಲ್ಲಿ ಸ್ಟಾಪ್ ಲಾಸ್ ಯಾಕಾಗಿದೆ, ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ನೀಟಾಗಿ 1:2 ಇಲ್ಲಿ ಕೊಟ್ಟಿದ್ದಾನೆ. So this was a right entry ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನಿಮಗೆ ಎಂಟ್ರಿ ಎಕ್ಸಿಟ್ ಹಾಕಿರೋದಿಲ್ಲ, ಇದನ್ನ ನೀವು ಫೈಂಡ್ ಔಟ್ ಮಾಡಬೇಕಾಗತ್ತೆ ಮಾರ್ಕೆಟ್ ಬಿಹೇವಿಯರ್ ನೋಡ್ಕೊಂಡು. ಅಟ್ the same time ಸ್ವಲ್ಪ ನೀವು ಝೂಮ್ ಔಟ್ ಮಾಡ್ಕೊಂಡ್ರೆ easily you can come to know. So this is as high and lower high and trend line break down. So is a easy entry. Anyway, ಇವಾಗ ಈ ರೀತಿ ಟ್ರೇಡ್ ಮಾಡ್ತೀರಿ. Look at here in the day angle. Okay, day angle ಬರೋಣ. ಡೇ ಆಂಗಲ್ ಬಂದ್ಬಿಟ್ಟು ಟ್ರೇಡ್ ಯಾವ ರೀತಿ ಮಾಡ್ತೀರಿ, let's look at here. ಎಲ್ಲ ಡ್ರಾಯಿಂಗ್ಸ್ ಆಲ್ಮೋಸ್ಟ್ ತೆಗಿಯೋಣ, so that you can easily put easy answer for you. So ವಾಪಸ್ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಈ ಟ್ರೆಂಡ್ ಲೈನ್ ನ ಬ್ರೀಚ್ ಮಾಡಿದೆ, ಅಂದ್ರೆ ಟ್ರೆಂಡ್ ಲೈನ್ ಬ್ರೀಚ್ ಅಂತ ರಿಜೆಕ್ಷನ್ ಮಾಡಿದೆ, ಕೆಳಗಡೆ ಬರ್ತಾ ಇದೆ, ಮೇಜರ್ ಲೆವೆಲ್ ಸಪೋರ್ಟ್ ಕೆಳಗಡೆ ಇದೆ, that's around 66.5 something. Okay, so ಸದ್ಯದ ಮಟ್ಟಿಗೆ ಮಾರ್ಕೆಟ್ ಎಲ್ಲೆಲ್ಲಿ ಹೋಗಬಹುದು ಅನ್ನೋದನ್ನ ನಾವು 30 ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡಿ ಚೆಕ್ ಮಾಡೋಣ. As of now we have a major level support at this level, ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೋಣ. This is a valuable support and don't miss it ನಾವು. ಓಕೆ, ನೋಡ್ಕೋಬಹುದು, very very valuable support. So only and only market 68.5 ಕೆಳಗಡೆ ಏನಾದರೂ ಕ್ಲೋಸ್ ಆದರೆ ಮಾತ್ರ it is going to go till 67.5. $1 ಅಂದ್ರೆ ಇಂಡಿಯನ್ ಮಾರ್ಕೆಟ್ನ ಕಂಪೇರ್ ಮಾಡಿದ್ರೆ 80 to 100 points ಕೂಡ ಇಲ್ಲಿ ಸ್ಲಿಪ್ ಆಗುವ ಚಾನ್ಸಸ್ ಇದೆ. ವೆರಾಸ್ ಅಪ್ಸೈಡ್ ಅಲ್ಲಿ ಲಾಜಿಕಲಿ ಥಿಂಕ್ ಮಾಡಿದ್ರೆ ಇನ್ ಕೇಸ್ ಸರ್ವೈವ್ ಆಗಿದ್ದ ನಿಜ ಆಯಿತು, ಮಾರ್ಕೆಟ್ ಈ ಬಿದ್ದಿದ್ದಾನೆ, ಮೇಲೆಗಡೆ ಆಯಿತು ಸರ್, ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ. ಸೊ ಈ 69 ಬ್ರೇಕ್ ಆಗ್ತಾ ಇದ್ರೆ we can easily try for the next level target about 69.5. Hardly ನೀವು ಒಂದು 50 ಸೆಂಟ್ಸ್ನ ಟಾರ್ಗೆಟ್ ಮಾಡ್ಬೋದು. Okay, fine sir, next go to the gold here. So gold ಅಲ್ಲಿ ಚೆಕ್ ಮಾಡೋಣ, ಡೇ ಆಂಗಲ್ ಬರೋಣ. Okay, first of all first 4 hours check ಮಾಡೋಣ. ಸೊ ಮೊನ್ನೆ ಪ್ರಕಾರ ಅಂಡ್ ಇಲ್ಲಿ ಪ್ರಕಾರ ನಿನ್ನೆ ಕೂಡ ಇಲ್ಲೇ ಡಿಸ್ಕಷನ್ ಮಾಡಿದ್ವಿ ಸಪೋರ್ಟ್ ತಗೊಳ್ಳೋದ್ ಬಗ್ಗೆ 2610 ಇಲ್ಲೇ ಇದೆ ಮಾರ್ಕೆಟ್, ನಿನ್ನೆಂದ ಕೂಡ ಇಲ್ಲಿ ಇದೆ. ಓಕೆ, ಮಾರ್ಕೆಟ್ ಈ ಕಡೆ ಎಕ್ಸ್ಪೆನ್ಷನ್ ಆಗಿಲ್ಲ, ಈ ಕಡೆ ಕೂಡ ಎಕ್ಸ್ಪೆನ್ಷನ್ ಆಗಿಲ್ಲ. ಒಂದ್ ವೇಳೆ ಮಾರ್ಕೆಟ್ ಇದು ಮೇಜರ್ ಸಪೋರ್ಟ್ ಇದೆ 2605. ಇನ್ ಕೇಸ್ ಇದನ್ನ ಬ್ರೀಚ್ ಆದ್ರೆ ಮಾತ್ರ ಮಾರ್ಕೆಟ್ ನಿಮಗೆ ಈಸಿ ಮೊಮೆಂಟಮ್ ಕೊಡೋ ಸಾಧ್ಯತೆ ಇದೆ 2540, ಅರೌಂಡ್ 1,000-1,500 ಇಂಡಿಯನ್ ಮಾರ್ಕೆಟ್ ಅಲ್ಲಿ ಬೀಳುವ ಸಾಧ್ಯತೆ. So only and only okay 2660 ಮೇಲೆಗಡೆ ಹೋದ್ರೆ ಮಾತ್ರ ನಿಮಗೆ market fail to go down ಅನ್ನೋ ಕಾನ್ಸೆಪ್ಟ್ ಮೇಲೆ 2700 ವರೆಗೂ ಹೋಗುವ ಸಾಧ್ಯತೆ ಇದೆ. ಸೊ ಪಾಸಿಟಿವ್ ಸದ್ಯ ಮಟ್ಟಿಗೆ ಯಾವ ಕಡೆನೂ ಇಲ್ಲ. ಸೊ ಬಿ ಅಲರ್ಟ್ ಅಥವಾ be neutral here. So gold ಕೂಡ ಡಿಸ್ಕಷನ್ ಮಾಡಿದ್ವಿ, US oil ಕೂಡ ಡಿಸ್ಕಷನ್ ಮಾಡಿದ್ವಿ. ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗಿದೆ ಟ್ರೇಡ್ ಮಾಡ್ಲಿಕ್ಕೆ ಇಂಟ್ರಾಡೇ ಒಳಗಡೆ. ಬಟ್ ಆಸ್ ಆಫ್ ನಾವು ನಿಮಗೆ ಇಲ್ಲಿ ಸಜೆಷನ್ ಮಾಡೋದಂದ್ರೆ ಯೂಶುವಲಿ ಮಾರ್ಕೆಟ್ 1295 ಹತ್ರ ಇದೆ, ರಿಲಯನ್ಸ್ ನೋಡ್ಕೊಳ್ತೀರಿ. ರೌಂಡ್ ನಂಬರ್ ಸೈಕಾಲಜಿ ಯಾವುದು 1300.
ಸೊ ಮಾರ್ಕೆಟ್ ಏನ್ ಮಾಡುತ್ತೆ, around this one only close ಆಗ್ಲಿ ಪ್ರಯತ್ನ ಪಡುತ್ತೆ. So be careful that. That's why ಮಾರ್ಕೆಟ್ನಲ್ಲಿ ಆಪರೇಟರ್ ಆಕ್ಟಿವಿಟಿ ಶುರು ಆಗಿರುತ್ತೆ. ಸೊ ಸ್ಟಾಕ್ ಆಪ್ಷನ್ಸ್ ನಲ್ಲೂ ಕೂಡ ಮೋಸ್ಟ್ ಆಫ್ ಟೈಮ್ ಈವನ್ ಸ್ಟಾಕ್ಸ್ ನಲ್ಲಿ ಇಂಟ್ರಾಡೇ ಒಳಗಡೆ ಕ್ಯಾಶ್ ಮಾರ್ಕೆಟ್ನಲ್ಲಿ ಬೈ ಅಂಡ್ ಸೆಲ್ ಮಾಡ್ತೀನಿ ಅಂದ್ರೂ ಕಷ್ಟ ಇರುತ್ತೆ. Be careful. So that's why ನಾನು ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಇವತ್ತು ಕೂಡ ಡಿಸ್ಕಷನ್ ಮಾಡ್ತಾ ಇಲ್ಲ. ಸೊ ಟೋಟಲಿ ಏನ್ ಮಾಡ್ತೀರಿ, ಇಂಪಾರ್ಟೆಂಟ್ ಆಗಿರುವ ಸ್ಟಾಕ್ಸ್ಗಳನ್ನ ನೋಡಿದಿರಿ. ಸೊ ಅವು ಇನ್ ಕೇಸ್ ಸ್ಟಾಕ್ ಆಪ್ಷನ್ಸ್ ಏನಾದರೂ ನೀವು ಟ್ರೇಡ್ ಮಾಡ್ತಾ ಇದ್ರೆ ಜಸ್ಟ್ ಒಂದು ವಿಡಿಯೋ ನೋಡಿಕೊಂಡು come to the conclusion how to square off your positions, because in case ಏನಾದರೂ ಇನ್ the money options ಆಗ್ತಾ ಇದ್ರೆ. ಸೊ ಓವರ್ ಆಲ್ ಮಾರ್ಕೆಟ್ ನಾನು ನೋಡ್ಕೊಂಡ್ರೆ FID activity and ADRs ಗಳನ್ನ ನೋಡ್ತಾ ಇದ್ರೆ ಅಂಡ್ ಗಿಫ್ಟ್ ನಿಫ್ಟಿ ಸದ್ಯ ಮಟ್ಟಿಗೆ ನೋಡ್ತಾ ಇದ್ರೆ, so we are opening flat to positive. Whereas market ಇದೇ ರೇಂಜ್ ಒಳಗಡೆ ನಿಫ್ಟಿನ ನೀವು ನೋಡ್ಕೊಂಡ್ರೆ ಈಸಿಲಿ ಗೊತ್ತಾಗುತ್ತೆ. ಇದೇ ರೇಂಜ್ ಒಳಗಿದ್ರೆ you can understand market will be a sideways price action. Only trendy trade could be around 24,350 ಮೇಲೆಗಡೆ ಹೋದ್ರೆ ಫ್ರೀ ವೇ ಇದೆ, till 24,500 and above also. So ಕೆಳಗಡೆ ಆದ್ರೆ only and only, repeating here, only and only 24,100 ಕೆಳಗಡೆ ಹೋದ್ರೆ ಮಾತ್ರ ಸೆಲ್ ಮಾಡಿ. Otherwise you will be in the trap, because market ಏನಾಗಿದೆ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಮಾಡಿದ್ದಿದೆ. So major level earlier resistance support ಆಗಿ ಟ್ರೀಟ್ ಮಾಡೋದ್ರಿಂದ ನಿಮ್ಗೆ ಇಲ್ಲಿ ಫೇಕ್ ಬ್ರೇಕ್ ಡೌನ್ ಜಾಸ್ತಿ ಕೊಡ್ತಾ ಇರ್ತಾನೆ. Aware of this one. Okay, so overall market positive ಇದೆ ಅಂತ ತಿಳ್ಕೊಂಡಿದ್ದೀರಿ, ಮತ್ತೆ ರೇಂಜ್ ಬೌಂಡ್ ಅಂತ ತಿಳ್ಕೊಂಡಿದ್ದೀರಿ. ಯಾವುದೇ ರೀತಿ ಯಾವುದೇ ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ, ಲೈಕ್ ನಾ ಇಂಥ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, whether it average it or something ಅನ್ನೋ ಕ್ವೆಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ. ಆ ಸ್ಟಾಕ್ಸ್ ನ ನಾಳೆ ನಾವು ಏನ್ ಮಾಡ್ತೀವಿ, ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಅಲ್ಲಿ ಆಡ್ ಮಾಡಿ ಡೀಟೇಲ್ ಆಗಿ ಟೆಕ್ನಿಕಲಿ ಅಂಡ್ ಫಂಡಮೆಂಟಲಿ ಆನ್ಸರ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.